ಮಾನವನಿಗೂ ದೇವ್ರಿಗೂ ಸಂಬಂಧ ಇವರು ನೀಟಾಗಿ ಇಟ್ಕೊಂಬಿಟ್ರೆ ದೈವನೇ ಜೊತೆಗಿರ್ತದೆ. ಅಲ್ಲಿ ಆಗೋಂಥ ಘಟನೆ ಇಲ್ಲಿ ತೋರಿಸ್ತಾ ಇರ್ತದೆ.
ಕೆಲಸಕ್ಕೆ ಸಂಬಂಧಪಟ್ಟಂತೆ ಆ ಕೆಲಸ ಸಕ್ಸಸ್ ಆಗುತ್ತೋ ಇಲ್ಲ ಅದರಲ್ಲಿ ಏನಾದರೂ ಏಳು ಬೀಳು ಇರುತ್ತೋ ಅನ್ನೋದಕ್ಕೆ ಸಣ್ಣ ಸಿಮ್ಟಮ್ಸ್ಗಳನ್ನ ಬಿಗಿನಿಂಗಲ್ಲೇ ಅವತ್ತಿನ ಬೆಳಗ್ಗೆನೇ ಕೊಟ್ಟಿರುತ್ತದೆ, ಅಬ್ಸರ್ವ್ ಮಾಡಬೇಕು.
ಹಾಂ ಹ್ಞೂ ಸಿಮ್ಟಮ್ ಬಂದ್ಬಿಡ್ತದೆ, ತೋರಿಸ್ತೈತೆ. ಆಮೇಲೆ ದೈವ ಐತೆ ಇಲ್ಲ ಅನ್ನೋದಕ್ಕೆ ಹೆಂಗೆ ಅಂತಂದರೆ, ಇವಾಗ ನಾವು ಹೇಳಿದ್ದು ನುಡಿಬೇಕು, ದೈವ ಐತಾ ಇಲ್ಲ ಅನ್ನೋ ಆ ಎನರ್ಜಿ ಅಂತ ಒಂದು ಅರ್ಧ ಕಿಲೋಮೀಟ್ರ್ ಬರ್ತಾ ಇದ್ದಂಗೆ ಅದ್ರದ್ದು ಎಫೆಕ್ಟ್ ಕೊಡ್ತದೆ ಇಲ್ಲಿ.
ಹ್ಞೂ ಹ್ಞೂ
ಒಂಥರ ಮೈಯಲ್ಲಿ ಕರೆಂಟ್ ಶಾಕ್ ಹೊಡ್ದಂಗೆ.
ಹ್ಞೂ
ತೊಂದರೆ ಮಾಡಿನೇ ಲಾಕ್ ಆಗ್ಬೇಕಂತೇನಿಲ್ಲ, ನಾವು ಪೂಜೆ ಮಾಡೋ ವಿಧಿ ವಿಧಾನಗಳಿಗೂ ಲಾಕ್ ಮಾಡ್ಕೊತೀವಿ ದೇವ್ರನ್ನ,
ಹ್ಞೂ ಗೊತ್ತಿಲ್ಲದೇ ನಾವೇ ಲಾಕ್ ಮಾಡ್ಕೊತೀವಿ.
ಲಾಕ್ ಮಾಡ್ಕೊತೀವಿ.
ಹಾಂ
ಅದನ್ನೆಲ್ಲ ತಿಳ್ಕೊಂಡು ರಿಮೂವ್ ಮಾಡಿದಾಗ ಪರ್ಫೆಕ್ಟಾಗಿ ದೈವ ಅನ್ನೋದು ಈ ಕೆಲಸ ಹಿಂಗೆ ಆಗ್ತದೆ, ಇದು ನುಡ್ದಂತೆ ನಡಿಬೇಕು, ನಡೆದೇ ನಡಿತೈತಿ.
ಹ್ಞೂ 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 ಸೂಪರ್.
ಇದು ದೈವಶಕ್ತಿ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ raghavendra ಅವರೇ, ಈಗ ಸಾಕಷ್ಟು ದೇವಸ್ಥಾನ ಕೆಲಸಗಳನ್ನ ನೀವು ಮಾಡಿದ್ದೀರಾ, ಕೆಲವು ದೇವರುಗಳು ಮೈಮೇಲೆ ಬರೋ ದೇವರುಗಳನ್ನ ನೋಡಿದ್ದೀರಾ.
ಹೌದು. ಹ್ಞೂ
ನಮ್ಮಲ್ಲಿ ಕೂಡ ಕೆಲವೊಂದಷ್ಟು ವಿಚಾರಗಳನ್ನ ನಾನು ವಿಡಿಯೋ ಇದಕ್ಕೆ ಮೊದಲು ವಿಡಿಯೋಗಳು ಮಾಡಿದ್ದೀನಿ. ಸ್ಪೆಷಲಿ ಇದ್ರ ಬಗ್ಗೆ ಒಂದಷ್ಟು ಇನ್ನೂ ಕುತೂಹಲ ಮತ್ತು ಕೆಲವೊಂದಷ್ಟು ಡೌಟ್ಸ್ಗಳಿದ್ದಾವೆ. ಸಾಕಷ್ಟು ಜನಕ್ಕೂ ಇದು ಪ್ರಶ್ನೆ ಏನಂದರೆ, ಈಗ ಮೈಮೇಲೆ ಬರೋ ದೇವರುಗಳು ಎಲ್ಲ ಕಡೆ ದೇವರುಗಳೇ ಬರುತ್ತಾ, ದೇವರುಗಳ ಜಾಗದಲ್ಲಿ ಬೇರೆ ಇನ್ಯಾವುದಾದ್ರೂ ಶಕ್ತಿಗಳು ಬಂದು ಆ ನುಡಿಗಳನ್ನ ಕೊಡಿಸುತ್ತಾ ಒಂದು.
ಹ್ಞೂ
ಆಮೇಲೆ ಆ ದೇವರುಗಳು ನುಡಿಗಳು ಕೊಟ್ಟಾದಮೇಲೆ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಹೋದರೆ ಆ ಕೆಲಸಗಳು ಕೆಲವು ಆಗಿರ್ತವೆ, ಕೆಲವು ಆಗಿರಲ್ಲ. ಇದರಲ್ಲಿ ಕನ್ಫ್ಯೂಷನ್ ಇದೆ, ಇದು ದೇವರ ನುಡಿದಿದ್ದು ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಈ ಥರ ದೇವರುಗಳು ಎಲ್ಲ ಕಡೆ ಬಂದು ನುಡಿಯೋದು, ಕೆಲವು ಕಡೆ ನುಡಿತವೆ, ದೇವ್ರ ಮೈ ಮೇಲೆ ಬರ್ತದೆ, ಇದೆಲ್ಲ ಕೇಳಿದ್ದೀವಿ.
ಹ್ಞೂ
ಮ್ಯಾಕ್ಸಿಮಮ್ಮು ಇವುಗಳಲ್ಲಿ ಸ್ವಲ್ಪ ಮೋಸ ನಡೆಯುತ್ತೆ, ಅಷ್ಟೆಲ್ಲ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೊರಗಡೆ ಜನ ಮಾತಾಡ್ತಾರೆ. ನೀವು ಇದ್ರ ಬಗ್ಗೆ ಇದರಲ್ಲಿ ಒಂದಷ್ಟು ನಿಮಗೆ ಐಡಿಯಾ ಇದೆ, ಎಲ್ಲಿ ಬರ್ತದೆ ಎಲ್ಲಿ ಬರೋದಿಲ್ಲ, ಬಂದ ಮೇಲೆ ಏನು ಕೆಲಸಗಳಿರುತ್ತೆ, ಸೂಚನೆಗಳೇನಿರುತ್ತೆ, ದೇವರೇ ಬಂದೈತೆ ಅಂತ ಹೆಂಗೆ ನಾವು ಖಾತರಿ ಪಡ್ಕೋಬೇಕು. ಸೊ ಈ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಒಂದು ನಿಮ್ಮ ಅನುಭವದಲ್ಲಿ ಏನಿದೆ ವಿಚಾರ ತಿಳಿಸಿ.
ಹ್ಞೂ ಅದೇ ಈಗ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀವಿ ಅಂದರೆ, ನಿನ್ನೆ ಬಂದು ಒಬ್ರು ಹೇಳಿದ್ರು, ಜನಗಳು ಮೋಸ ಮಾಡ್ತಾರೆ, ದೇವರು ಮೋಸ ಮಾಡ್ತೈತೆ ಅಂತ.
ಹ್ಞೂ ಹ್ಞೂ ಹಾಂ
ಯಾಕೆ ಅಂತಂದರೆ ಪಾಪ ಅವ್ರಿಗೆ ನೋಡ್ರಿ, ಇವೆಲ್ಲ ಕಾರಣ ಏನು ಅಂತಂದರೆ, ದೈವ ಬರೋದು ಸರಿಯೇ, ನುಡಿಸೋದು ಸರಿಯೇ.
ಹ್ಞೂ
ಅಂದರೆ ಇಲ್ಲಿ ಇವರು ಕೆಲವು ವಿಚಾರಗಳಲ್ಲಿ ನಾವು ನಾವು ನೀವು ಸುಮಾರು ಕಡೆ ಹೋಗಿರ್ತೀವಿ. ಈಗ ಅಲ್ಲ, ನಮ್ಮ ವೀಕ್ಷಕರಿಗೆ ಲೈವಲ್ಲೇ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ದೇವಸ್ಥಾನಗಳಲ್ಲಿ ತುಂಬ ಚೆನ್ನಾಗಿ ನಡೀತಾ ಇರ್ತದೆ, ಇದ್ದಕ್ಕಿದ್ದಂಗೆ ಜನ ಕಡಿಮೆ ಆದರು.
ಹ್ಞೂ ಹ್ಞೂ
ಆಮೇಲೆ ಎಲ್ಲೋ ಒಂದು ಕಡೆ ನಾವು ಏನೋ ಒಂದು ದೇವ್ರನ್ನ ಕಳಶ ಇಟ್ಟು ಪೂಜೆ ಮಾಡಿದ್ವಿ, ಇಲ್ಲ ನಮ್ಗೆ ಅದೇನೋ ಬಂತು, ದೇವರು ದೈವ ದೈವಗೆ ಬಂದು ನುಡಿಸ್ತು.
ಹ್ಞೂ ಹ್ಞೂ
ಆಮೇಲೆ ನಮಗೇನು ಇಲ್ದಿರೇನೆ ದೈವ ಬಂದಾದಮೇಲೆ ಹೇಳ್ದವ್ರಿಗೆಲ್ಲ ಸತ್ಯ ಆಯಿತು, ಚೆನ್ನಾಗಿ ನಡೀತು. ಆಮೇಲೆ ಆಮೇಲೆ ಏನಾಯಿತು ಗೊತ್ತಾಗ್ತಾ ಇಲ್ಲ, ನಾವು ಹೇಳಿದ್ದೆಲ್ಲ ನಮಗೆ ಉಲ್ಟಾ ಆತೈತೆ, ಹೇಳ್ತೈತೆ, ಅಂದರೆ ಕೆಲಸ ಆತದಂತ ಹೇಳ್ತೈತೆ, ಕೆಲಸ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರು ಇವ್ರ ಮಾತು ನಂಬ್ಕೊಂಡು ಇಲ್ಲಿ ಇವ್ರು ಏನೋ ಒಂದು ಕೆಲಸಕ್ಕೆ ಇಲ್ಲ ಒಂದು ಬಿಸ್ನೆಸ್ಗೆ ಒಂದು ಇನ್ವೆಸ್ಟ್ಮೆಂಟ್ ಹಾಕಿ ಲಕ್ಷಗಳು ಲಕ್ಷಗಳು ಕಳ್ಕೊಂತವ್ರೆ.
ಹ್ಞೂ ಹ್ಞೂ
ಅಲ್ಲ.
ಅಂದರೆ ಇಲ್ಲಿ ಈ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಆಗುತ್ತೆ ಅಂದಾಗ ಅಲ್ಲಿ ಧೈರ್ಯವಾಗಿ ಇನ್ವೆಸ್ಟ್ ಮಾಡಿಬಿಡ್ತಾರೆ.
ಇನ್ವೆಸ್ಟ್ಮೆಂಟ್ ಮಾಡ್ತಾರಲ್ಲ ಸುಮಾರು ಲಕ್ಷಗಳು ಲಕ್ಷಗಳು. ಈಗ ಆಮೇಲೆ ಇವ್ರು ಮತ್ತೆ ಬಂದು ಏನು ಸ್ವಾಮಿ ಇಲ್ಲ ಈ ಥರ ತಾಯಿ ನಮ್ಗೆ ಈ ಥರ ಮೋಸ ಆಯಿತು ಅಂತನ್ನೋದಕ್ಕೆ ಇಲ್ಲಿ ಏನಾಗ್ತದೆ ಅಂತಂದರೆ, ಇಲ್ಲಿ ಪ್ರತಿಯೊಬ್ಬರು ನಾವು ತಿಳ್ಕೊಬೇಕಾಗಿರೋಂಥ ವಿಚಾರ ಏನು ಅಂತಂದರೆ, ಒಂದು ದೈವಶಕ್ತಿ ನಮ್ಮೊಳಗಡೆ ಐತೆ, ನಾವು ಇಲ್ಲಿ ಹೇಳಿದ್ದು ಸತ್ಯವಾಗಿ ನಡಿಬೇಕು, ನಡೀತೈತೆ ಅಂತಂದಾಗ ಇವ್ರಿಗೇನಾಗ್ತದೆ, ಅದ್ರದ್ದೊಂದು ಹುಮ್ಮಸ್ಸು ಇರ್ತದೆ. ಈಗ ಇವ್ರು ನಾವೇನು ಹೇಳ್ತೀವಿ ಅಂದರೆ, ಒಂದು ತಾಯಿ ಇಲ್ಲಿ ಇದ್ದಾವೆ ಅಂತಂತಂದರೆ ಇವ್ರಿಗೆ ವೈಬ್ರೇಷನ್ ಇರ್ತದೆ ಮೈಯೆಲ್ಲನೂ, ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತದೆ. ಆಮೇಲೆ ಅವರು ಧ್ಯಾನಕ್ಕೆ ಕೂತ್ಕೊಬೇಕು ಅಂತಂದರೆ ಇವಾಗ ಒಂದು ಅರ್ಧ ಗಂಟೆ ಕೂತ್ಕೊಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇರ್ತದಲ್ಲ, ಅರ್ಧ ಗಂಟೆ ಅಲ್ಲ ಎರಡು ಗಂಟೆ ಆದ್ರೂ ಎರಡು ಗಂಟೆ ಆದರೂ ಇವ್ರಿಗೆ ಹೇಳೋದಕ್ಕೆ ಮನ್ಸಿಗೆ ಬರಲ್ಲ. ಆ ತಾಯಿ ಅವ್ರಿಗೆ ಇದು ಓದ್ತಾನೇ ಇರ್ತೈತೆ ಅದು. ಆಮೇಲೆ ಒಂದು ದೈವಶಕ್ತಿ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಆಮೇಲೆ ಇಲ್ಲಿ ದೈವ ಇವ್ರು ಕೆಲವ್ರು ಏನು ಮಾಡ್ತಾರೆ, ಇವ್ರು ಹೊಟ್ಟೆ ಊರಿಗೇನೋ ಇಲ್ಲ ಇವ್ರು ಮುಂದೆ ಬಂದ್ಬಿಡ್ತಾರೆ ಅಂಥೇಳಿ ಏನು ಮಾಡ್ತದೆ, ಅವರು ದೈವಶಕ್ತಿನ ಕಟ್ ಮಾಡ್ತಾರೆ. ಕಟ್ ಮಾಡಿದಾಗ ಏನಾಗ್ತದೆ, ಇದು ದೈವಶಕ್ತಿ ಹೋಯ್ತು, ಭೂತಶಕ್ತಿ ಬಂದು ಕೂತ್ಕೊಂತಿಲ್ಲಿ. ಈ ಭೂತಶಕ್ತಿ ಬಂದು ಕೂತಾಗ ಕಟ್ಟಾಯ್ತು, ಮುಗೀತು.
ದೈವಶಕ್ತಿ ಕಟ್ಟಾಗೋ
ಅಲ್ಲಿ ಯಾವಾಗ ಕಟ್ಟಾಯ್ತೋ ಭೂತಶಕ್ತಿ ಬಂದು ಕೂತ್ಕೊಂತು. ಇವ್ರಿಗೆ ಪ್ರಯೋಗಗಳು ಬಿಟ್ಟಿರ್ತಾರಲ್ಲ,
ಬೇರೆ ಗೊತ್ತಿಲ್ಲದೆ ಅವು ಯಾವ ಎಂಟ್ರಿ ಆಯಿತು
ಅಂದರೆ ಇದಕ್ಕೆ ಕಟ್ಟಾಗೋದಕ್ಕೂ ಮುಂಚೆನೂ ಇವ್ರಿಗೆ ಸೂಚನೆ ಹೇಳಿರ್ತದೆ. ಅಂದರೆ ಇವ್ರಿಗೆ ಕೆಟ್ಟ ಕನಸುಗಳು ಬೀಳೋದು, ಆಮೇಲೆ ದೇವಸ್ಥಾನ ಅಂದರೆ ಒಂದು ದೇವಸ್ಥಾನ ಒಳಗಡೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆಮೇಲೆ ಇವ್ರಿಗೇನೆ ಒಂದು ಹುಮ್ಮಸ್ಸು ಕಡಿಮೆ ಆಗ್ತಾ ಇರ್ತದೆ, ಆಮೇಲೆ ಅಲ್ಲಿ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಆಮೇಲೆ ಕೆಲಸಗಳು ಇವ್ರನ್ನೇನು ಹೋಗಬೇಕು, ಇನ್ನು ಕೆಲಸ ಓದ್ತೀವಿ ಅಲ್ಲಿಗೆ ಅವ್ರಿಗೆ ಮನ್ಸಿಗೆ ಅನಿಸ್ತಾ ಇರ್ತದೆ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಏ ಹೋಗೋಣ ಬಿಡು ನೋಡೋಣ ಬಿಡು ಅಂಥೇಳಿ ಇದ್ರದ್ದೊಂದು ಭಾಗ ಆಗುತ್ತದೆ. ಆಮೇಲೆ ಕೆಲವು ವಿಚಾರಗಳಲ್ಲಿ ಇದು ದೈವದು ನಾವು ದೇವ್ರ ಸಂಬಂಧಕ್ಕೆ ಹೇಳ್ತಾ ಇದ್ದೀವಿ. ಆಮೇಲೆ ಇವ್ರಿಗೆ ಓದ್ತಾ ಓದ್ತಾ ಇದೇನ ಕಟ್ಟಾಯ್ತಂದರೆ ಇವಾಗ ಇವ್ರಿಗೆ ದರಿದ್ರ ಬರ್ತೈತಿ, ತಿನ್ನೋ ಊಟಕ್ಕೂ ದರಿದ್ರ ಅಂತ ಹೇಳ್ತೀವಿ. ಇವ್ರು ಏನು ಇಲ್ದಿದ್ದವರು, ನಾವು ನೀವು ಸುಮಾರು ಕಡೆ ನೋಡಿದಾಗ ಏನು ಇಲ್ಲ ನಮಗೇನು ಇಲ್ದಿರ ಇದ್ದಿದ್ದು ಇವತ್ತೊಂದು ದೈವ ಬಂದಾದ ಮೇಲೆ ನಮ್ಗೆ ಇವತ್ತೊಂದು ಆ ತಾಯಿ ಅನುಗ್ರಹ, ಆ ಸ್ವಾಮಿಯವರದ್ದು ಅನುಗ್ರಹ ಆದಮೇಲೆ ಎಲ್ಲ ಚೆನ್ನಾಗಿದ್ದೀವಿ, ದೈವ ಸಪೋರ್ಟ್ ಕೊಡ್ತದಿದು.
ಸೊ ಸಪೋರ್ಟ್ ಮಾಡುತ್ತೆ, ಬೆಳವಣಿಗೆ
ಬೆಳವಣಿಗೆ ಆಗ್ತೈತೆ. ಹೇಳಿದ ಮಾತು ಸತ್ಯ ಆತೈತಿ. ನಿಮ್ಗೆ ಹಿಂಗೆ ಆತೈತೆ ಅಂದರೆ ಆತದ, ಆಗಬೇಕದು. ಯಾಕಂದ್ರೆ ದೈವ ನುಡಿಯೋದಲ್ಲ ಇದು. ಯಾಕಂದ್ರೆ ದೈವಕ್ಕೆ ಗೊತ್ತಿಲ್ದಿದ್ದು ಇಲ್ಲೇನು ಇಲ್ಲ, ಇಲ್ಲಿ ಎಲ್ಲನೂ ನಡೀತೈತೆ. ಯಾವಾಗ ದೈವ ಅದು ಕಟ್ಟಾತೈತೆ ಇವ್ರಿಗೆ ವಾಕ್ಶುದ್ಧಿನೂ ಕಟ್ಟಾತದೆ, ವಾಕ್ಶುದ್ಧಿ ಕಟ್ಟಾತದೆ, ದೃಷ್ಟಿ ಕಟ್ಟಾತದೆ. ಆಮೇಲೆ ಇವ್ರಿಗೆ ದೈವ ಶಕ್ತಿ ಏನು ಇಲ್ಲಿಗೆ ದೇಹಕ್ಕೆ ಇವ್ರಿಗೆ ಇರ್ತದಲ್ಲ, ಪವರ್ ಕಟ್ಟಾತದೆ. ಆ ಎನರ್ಜಿ ಇಲ್ದಿದ್ದಾಗ ಇವ್ರು ಹೇಳೋದೆಲ್ಲ ಸುಳ್ಳೆ. ಆಮೇಲೆ ಇವಾಗ ಇವ್ರ ಶಕ್ತಿ ಏನು ಬಿಟ್ಟಿರ್ತಾರೆ ನೋಡಿ, ಆವಾಗ ಅದು ಆಟೋಮೆಟಿಕ್ಕಾಗಿ ಕಟ್ಟಾತದೆ. ಇಲ್ಲಿ ಅವ್ರ ಶಕ್ತಿಗಳು ಬಂದು ಇಲ್ಲಿ ಕೂತ್ಕೊಂತ ಇದೆ, ನಾನೇ ದೇವರು ನಾನೇ ಇದು ಅಂಥೇಳಿ ಎಲ್ಲ ಅವೇ ಹೇಳಿ ಹೇಳಿ ಇವ್ರನ್ನ ಒಟ್ಟಿನಲ್ಲಿ ಇವ್ರು ಹೇಳೋ ಮಾತು ಸುಳ್ಳಾಗ್ತದೆ. ಜನನೂ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾ ಇರ್ತದೆ, ಅದ್ರದ್ದು ಎನರ್ಜಿನೂ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಪೂಜೆನೂ ಮಾಡಲ್ಲ, ಆಳ್ಕೊಂಪೆ ಆಗಿ ಬಿದ್ದೋಗ್ತದೆ ಅದು.
ಸೊ ಡ್ಯಾಮೇಜ್ಗಳು ದೇವಸ್ಥಾನಗಳಾಗ ಸುಮಾರು ಕಡೆ ದೇವಸ್ಥಾನಗಳು ನೀವು ಹೋಗಿ ಎಲ್ಲೆಲ್ಲಿ ಹೋಗಿದ್ದೀರ ದೇವಸ್ಥಾನಗಳು ಆಲ್ಮೋಸ್ಟ್ ಅವೆಲ್ಲ ಇದೇ ಥರದ್ದೊಂದು ಪರಿಸ್ಥಿತಿ.
ಹೌದು. ಆಮೇಲೆ ದೈವ ಪವರ್ ನಮಗೆ ಐತ ಇಲ್ಲ ಚೆಕ್ ಮಾಡ್ಕೊಂಬೇಕು ಮೇಯ್ನು ಹೆಂಗೆ.
ಹ್ಞೂ ಸೊ ಇದು ಹೆಂಗೆ ಹ್ಞೂ
ಆಮೇಲೆ ಇವ್ರಿಗೆ ಹೇಳಿದ ಮಾತು ಸತ್ಯ ಆಗ್ತೈತ ಇಲ್ಲ, ಇದರಲ್ಲಿ ಇದ್ರದ್ದು ಹೇಳಿದ್ರೆ ಗಂಟೆ ಆಗ್ತೈತೆ ಈಗ.
ಹ್ಞೂ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ನೆಕ್ಸ್ಟ್ ವೀಟ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ.
ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆಯೇ ಈಗ ಕೆಲವೊಂದು ಕಡೆ ಇಂಥದ್ದೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ.
ಹ್ಞೂ
ಈಗ ಒಂದೇ ನಿಮ್ಮ ಪ್ರಕಾರ ಬಂದು ಈಗ ಏನು ಪಾರ್ವತಿ ಮತ್ತು ಈಶ್ವರ ಇವರೇ ಮುಖ್ಯವಾಗಿ ಮೂಲ ದೇವರುಗಳು.
ಹ್ಞೂ ವಿಷ ಹೌದೌದು
ಅದಾದಮೇಲೆ ಅವ್ರ ಜೊತೆಯಲ್ಲೇ ಅಂದರೆ ಅವ್ರದ್ದೇ ಒಂದು ರೂಪಗಳು ಬೇರೆ ಬೇರೆ ಥರ ಬಂದಿರುತ್ತೆ ಅಂತ ನಾವು ಹೊರಗಡೆ ಕೇಳಿರೋದು.
ಹೌದೌದೌದು
ಪಾರ್ವತಿನೇ ಕಾಳಿ, ಪಾರ್ವತಿನೇ ಚಾಮುಂಡಿ, ಸೊ ಇವೆಲ್ಲ ಒಂದಷ್ಟು ಬೇರೆ ಬೇರೆ ಅವತಾರಗಳೆತ್ತಿ ಬಂದಿರೋದು.
ಹೌದೌದು ಹೌದು.
ಶಿವನೇ ರುದ್ರ, ವೀರಭದ್ರ ಇವೆಲ್ಲನೂ ಏನಂದರೆ ಬೇರೆ ಬೇರೆ ಅವತಾರಗಳಲ್ಲಿ. ಬಟ್ ಇಲ್ಲಿ ನಾವೀಗ ಶಿವನೇ ಇವೆಲ್ಲ ಅಂದಮೇಲೆ ನಾವು ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಮಾಡ್ತೀವಿ ಅಂದಾಗ ಇಲ್ಲಿ ಶಿವ ಏನು ಕೊಡಬೇಕು ಆ ವರ ಕೊಡ್ತಾನೋ, ಇಲ್ಲ ಪಾರ್ವತಿ ಏನು ಕೊಡಬೇಕು ವರ ಅದನ್ನು ಪಾರ್ವತಿ ಹತ್ರ ತೊಗೊತೀವಿ. ಇದೇ ಥರ ಅದೇ ಹೆಸರುಗಳಲ್ಲಿ ಬೇರೆ ಬೇರೆ ದೇವಸ್ಥಾನ ನಮ್ಮ ಪಕ್ಕದಲ್ಲೇ ಇದ್ದ ಇರೋ ದೇವಸ್ಥಾನಗಳಲ್ಲಿ ಹೋಗಿ, ಕಾಳಿದೊಂದು ದೇವಸ್ಥಾನ ನಮ್ಮ ಪಕ್ಕದಲ್ಲಿದ್ದೆ, ಅಲ್ಲೇ ಹೋಗ್ಬಿಟ್ಟು ನಾವು ಪಾರ್ವತಿ ದೇವಸ್ಥಾನ ಇಲ್ಲ ಶಿವನ ದೇವ್ ಶಿವನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲೇ ಬೇಡ್ಕೊಂಡ್ರೆ ಅದು ಯಾಕೆ ಸಿಗಲ್ಲ, ಅಲ್ಲಿಗೆಲ್ಲೇ ಹೋಗ್ಬೇಕಾ? ಹೌದು, ಅವತಾರಗಳಲ್ಲಿ ಇರ್ತದೆ ಎಲ್ಲ ಒಂದೇ ಅಂದಾಗ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಎಲ್ಲ ವಿಚಾರ ಹೇಳ್ಬೋದಲ್ಲ, ಮತ್ತು ಯಾಕೆ ನಾವು ಅಲ್ಲಲ್ಲೆಲ್ಲ ಹೋಗಬೇಕು?
ಹ್ಞೂ. ಅಲ್ಲ, ಇದು ಹೆಂಗೈತೆ ಅಂತಂದರೆ ಅಲ್ಲೇ ಎಂದಕ್ಕೆ ಹೋಗ್ಬೇಕು ಇಲ್ಲೇ ಎಂದಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿ ನೀನು ಪ್ರಾಮಾಣಿಕವಾಗಿ ಪ್ರತಿಷ್ಠೆ ಮಾಡಿದರೆ ಇಲ್ಲಿ ಹೋಗ್ಬೋದು, ತಪ್ಪೇನಿರಲ್ಲ.
ಹ್ಞೂ ಹ್ಞೂ
ಇವಾಗ ಪುಣ್ಯಕ್ಷೇತ್ರಗಳಿಗೆ ಹೋಗ್ತೀವಿ, ಏನಕ್ಕಂದರೆ ಅವರೆಲ್ಲ ಋಷಿಗಳು ಮಹಾನ್ ಮಹಾನ್ ವ್ಯಕ್ತಿಗಳು ಮಾಡಿರೋಂಥ ಜಾಗ ಅದು.
ಹ್ಞೂ ಹ್ಞೂ
ಈಗ ನಾವೇನು ಹೇಳ್ತೀವಿ, ಕಾಶಿಗೆ ಹೋದರೆ ಕರ್ಮ ಕಳಿತೀವಿ, ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿದ್ರೆ ನಮ್ಮದು ಕರ್ಮ ಹೋತೈತೆ, ಪುಣ್ಯ ಬಲ ಬತ್ತೈತೆ ಅಂತೇನು ಹೇಳ್ತೀವಲ್ಲ, ಆ ಜಾಗ ಅವರು ಮಾಡಿರೋಂಥ ಇದಕ್ಕೆ ಅಷ್ಟು ಶಕ್ತಿ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಬಂದಾಗೇ ಅದರ ಕರ್ಮ ಕಳಿತೀವಿ ನಾವು.
ಹ್ಞೂ
ಇವಾಗ ಇಲ್ಲೇ ಹೋಗ್ಬೋದು ಅಲ್ಲೇ ಹೋಗ್ಬೋದು ಅಂತಂದರೆ ಮೂಲ ಸ್ಥಳ ಅದು.
ಹ್ಞೂ
ಈಗ ನಮ್ಮದು ಮೈಸೂರು, ಮೈಸೂರಿನಿಂದ ನೀನು ಏನನ್ನ ಮಾಡ್ಕೊಂಬೋದು, ಸಬ್ಬಿದು ಅದು ಸುಪ್ರೀಂ ಕೋರ್ಟು.
ಹ್ಞೂ ಹ್ಞೂ
ನೀನು ಇದರಲ್ಲಿ ಏನನ್ನ ಮಾಡ್ಕೊಂಬ, ಇದ್ರಾಗ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅಲ್ಲಿ ಸಿಗ್ತೈತೆ.
ಅಲ್ಲಿಗೆ ಹೋದರೆ ಅಲ್ಲಿ ಇಲ್ಲಿ ನಮಗೆ ಒಳ್ಳೇದಾಗಿಲ್ಲ ಅಂದರೆ ಮೂಲ ಮೂಲ ಸ್ಥಾನದಲ್ಲಿ ಹೋದರೆ ಒಳ್ಳೇದಾಗುತ್ತೆ.
ಹಾಂ, ಅಲ್ಲಿ ಸಿಕ್ಕೇ ಸಿಗ್ತದೆ. ಹಾಂ, ಈ ರೀತಿ ಅದು ಮೇನ್ ಬಂದು ಮೂಲ ಸ್ಥಳ ಅಂತ ಹೇಳ್ತೀವಿ.
ಓಕೆ.
ಅಲ್ಲಿಗೆ ಹೋದಾಗ ಸಮಸ್ಯೆಗಳು ಕ್ಲಿಯರ್ ಆಗ್ತದೆ. ಆಮೇಲೆ ಅಲ್ಲಿನ ಜಾಗದ್ದು ಮತ್ತು ಅಲ್ಲಿಂದ ಅವ್ರ ವಿಧಿ ವಿಧಾನಗಳಲ್ಲಿ ಏನೇನು ಮಾಡಿರ್ತಾರಲ್ಲ ಅದ್ರ ಮೇಲೆ ಜನಕ್ಕೆ ಅದು ನಮ್ಮ ಸಮಸ್ಯೆಗಳು ಕ್ಲಿಯರ್ ಅಂತ ಹಾಗೆ ಹಾಗೆ ಆಗ್ತದೆ, ಏನು ತೊಂದರೆ ಇಲ್ಲ.
ಹ್ಞೂ. ಸೊ ಇನ್ನೊಂದು ಡೌಟು ನನಗೆ ಏನಂದರೆ, ಈಗ ಒಂದೇ ಶಕ್ತಿನೇ ಎರಡು ರೂಪ ತಾಳಿರ್ತದೆ.
ಹ್ಞೂ ಹ್ಞೂ
ಪಾರ್ವತಿ ನಮಗೆ ರಕ್ಷಣೆ ಮಾಡ್ತಿರ್ತಾಳೆ, ಅದೇ ದೈವ ಚೌಡೇಶ್ವರಿ ಅಂತ ಕರೆಯೋಣ, ಅದು ಈಶ್ವರಿ ಲೆಕ್ಕಕ್ಕೆ ಬಂತಲ್ಲ, ಚೌಡೇಶ್ವರಿ ನಮಗೆ ತೊಂದರೆ ಕೊಡುತ್ತೆ.
ಹೌದೌದು. ಹ್ಞೂ ಹ್ಞೂ ಹೌದೌದು.
ಇಲ್ಲಿ ಒಂದು ದೈವ
ಅಲ್ಲ, ಅದು ನೆಕ್ಸ್ಟ್ ವಿಡಿಯೋಲಿ ಅದು ಹೇಳೋಣ. ಯಾಕೆಂತಂದ್ರೆ ನಾವು ಬಳ್ಳಾರಿಯಲ್ಲಿ ಮಾಡಿದ್ವಲ್ಲ, ಅದು ಕಾಳಿನೇ ಇವ್ರಿಗೆ ರಕ್ತ ಪಿಶಾಚಿಯಾಗಿ ಕಾಣಿತ್ತಲ್ಲ ಅದು.
ಹಾಂ ಹ್ಞೂ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಮಾತಾಡೋಣ.
ಅದು ನೋಡಿ ಅದು ಯಾವ ರೀತಿ ಏನು ಅನ್ನೋದು ನಮ್ಮ ವೀಕ್ಷಕರಿಗೆ ಅದು ತುಂಬ ಇಂಪಾರ್ಟೆಂಟ್ ಐತೆ, ಅದು ಹೇಳೋಣ ಅದು.
ಸೊ ವೀಕ್ಷಕರೇ, ಯಾಕಂದರೆ ಈಗ ದೇವಸ್ಥಾನಗಳು, ದೇವರುಗಳು ದೇವರುಗಳು ಮೈ ಮೇಲೆ ಬರೋದು, ಕೆಲವೊಂದು ನುಡಿಗಳು ಕೊಡೋದು, ಕೆಲವು ಕಡೆ ಸತ್ಯ ನುಡಿಗಳು ಕೊಟ್ಟು ಅವು ನಡೀತವೆ. ಕೆಲವು ಮ್ಯಾಕ್ಸಿಮಮ್ ಸುಮಾರು ತುಂಬ ಜಾಸ್ತಿ ಕಡೆ ನುಡಿ ಕೊಟ್ಟು ಅದು ನಡೆಯೋದಿಲ್ಲ. ಮೈ ಮೇಲೆ ಬಂದಿದ್ದ ದೇವರು ಅದು ದೇವರ ಅನ್ನೋದನ್ನು ಒಂದು ಪ್ರಶ್ನೆ ನಮಗೆ ಕಾಣೋ ಥರ ಕಾಣಿಸುತ್ತೆ. ಯಾಕಂದರೆ ನುಡಿದಿದ್ದು ಸಂಬಂಧ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಘಟನೆಗಳು ನಡೆದಿರಲ್ಲ. ಸೊ ಆವಾಗ ಅಲ್ಲಿ ಅನುಮಾನ ಶುರು ಆಗುತ್ತೆ. ಬಟ್ ಸತ್ಯವಾಗಿ ನುಡಿದಿರೋದು ಸತ್ಯವಾಗಿ ದೇವರೇ ಇದ್ದರೆ ಅಲ್ಲಿ ಕೆಲಸ ಆಗುತ್ತೆ ಖಂಡಿತ. ಸೊ ಇದರಲ್ಲಿ ಒಂದಷ್ಟು ಅನುಮಾನಗಳು ತುಂಬ ಇದ್ದಾವೆ. ಇದ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ.
ಆಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ವೀಕ್ಷಕರಿಗೆ ಅದರದ್ದು ಹೇಳಿದ್ದೀವಲ್ಲ, ನೆಕ್ಸ್ಟ್ ದೇವಸ್ಥಾನದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಂದ್ಬಿಟ್ಟು ಅಲ್ಲಿ ದೈವಾಗಿ ಇವರು ಒಂದು ದೇವರು ಪೂಜೆ ಮಾಡ್ತಾ ಇರ್ತಾರೆ ಅಂದ್ಕೊಳ್ರಿ. ಇವ್ರಿಗೆ ದೈವ ಶಕ್ತಿ ಪೂರ್ತಿಯಾಗಿ ಅನುಗ್ರಹ ಆಗಿದ್ದರೆ ಆ ದೈವ ಅಂದರೆ ಅಲ್ಲಿ ಇವ್ರೇನು ಪೂಜೆ ಮಾಡೋದ್ರಲ್ಲಿ ಲೋಪದೋಷ ಮಾಡಿರ್ತಾರೆ, ಆಮೇಲೆ ದೇವ್ರಿಗೆ ಹೂವು ಹಾಕೋದ್ರಲ್ಲಿ ಅಂದರೆ ಕಿವಿನ ಇದು ಮುಚ್ಚಿರ್ತಾರಲ್ಲ, ಅದು ದೇವ್ರಿಗೆ ಆಗೋ ಅನುಭವ ಇವ್ರಿಗೆ ಬರ್ತಾ ಇರ್ತದದು.
ಹ್ಞೂ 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 ಹೌದಾ?
ಆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳೋಣ.
ಸೊ ಈಗಲೇ ತೊಗೊಂಬಿಡೋಣ, ಇದೇ ವಿಡಿಯೋದಲ್ಲೇ ಕ್ಯಾರಿ ಮಾಡಿಬಿಡಿ ಈ ಟಾಪಿಕ್.
ಹೌದಾ?
ಇದರಲ್ಲಿ ಈಗ ಇದು ತುಂಬ ಇಂಪಾರ್ಟೆಂಟ್ ಐತೆ.
ಹ್ಞೂ ಹ್ಞೂ
ಸೊ ಇದರಲ್ಲೇ ಆ ವಿಚಾರ ತೊಗೊಂಬಿಡೋಣ.
ಹ್ಞೂ
ಸೊ ಅದು ಯಾವ ಥರ ಇವಾಗ ನಮಗೆ ದೈವ ನುಡಿತಾ ಇದೆ ಅಂದರೆ ಹಂಗೆ ಅದು ಯಾವ ಥರ ಅದನ್ನು ಅಬ್ಸರ್ವ್ ಮಾಡ್ಕೋತಾರೆ.
ಹೌದು. ಈಗ ನೀವು ನಾವು ನೀವು ಕೇಳಿರ್ತೀರಿ, ಈಗ ಹೆಂಗೆ ಅಂತ ಕೇಳ್ರಿ.
ಹಾಂ
ಈಗ ನೀವು ಒಂದು ದೇವ್ರಿಗೆ ಪೂಜೆ ಮಾಡ್ತಾ ಇರ್ತೀರಿ, ಅದ್ರದ್ದು ಅನುಭವ ಇವಾಗ ದೈವ ಐತೆ ನಮ್ಮ ಜೊತೆಯಲ್ಲಿ ಐತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೆಂಗೆ ಅಂತಂದರೆ, ಒಂದು ದೇವ್ರಿಗೆ ಪೂಜೆ ಮಾಡಿರ್ತೀರಿ, ಹೂವು ಹಾಕಿರ್ತೀರಿ ಅಂದ್ಕೊಳ್ರಿ, ಒಂದು ವಿಗ್ರಹಕ್ಕಾಗಲಿ ಎಲ್ಲ ಒಂದು ಹೂವು ಹಾಕಿರ್ತೀರಿ.
ಹ್ಞೂ ಹ್ಞೂ ಹ್ಞೂ
ಹೂವು ಅಂತಂದರೆ ಇವಾಗ ನಿಮ್ಗೆ ಏನಾಗ್ತಾ ಇರ್ತದೆ ಅಂತಂದರೆ, ಹೂವು ಅಂದರೆ ದೇವ್ರಿಗೆ ಹೂವು ಹಾಕಿರ್ತೀರ, ಕಿವಿ ಎಲ್ಲ ಮುಚ್ಚಿಬಿಟ್ಟಿರ್ತೀರಿ.
ಹ್ಞೂ
ಇದು ತುಂಬ ನನಗಾಗಿರೋಂಥ ಅನುಭವ ಇವು.
ಹ್ಞೂ ಹ್ಞೂ
ಇದು ಯಾಕಂತಂದ್ರೆ ಅನುಭವನ ಅದ್ರದ್ದು ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕಿದು.
ಹ್ಞೂ
ಸುಮ್ಮನೆ ನಾವು ಈಗ ನಾವು ಪೂಜೆ ಮಾಡ್ತಾನೆ ಇದ್ರಿ, ದೈವ ಸುಳ್ಳು ಹೇಳ್ತಾನೆ ಐತೆ ನಾವು ಅಂದ್ಬಿಟ್ಟು ತುಂಬ ಇದು ಕನ್ಫ್ಯೂಸ್ ಆಗವ್ರೆ ಜನಗಳು, ಅಂದರೆ ನಮ್ಮ ವೀಕ್ಷಕರು.
ಹ್ಞೂ ಹ್ಞೂ ಹ್ಞೂ
ಅದೇನಾದ ಹೂವು ಹಾಕಿರ್ತಾರ, ಇವ್ರಿಗೆ ಸ್ವಲ್ಪ ಕಿವಿ ಕಿರಿ ಅಂದರೆ ಇಲ್ಲಿ ಒಂಥರ ಈ ಏನು ಹೇಳ್ತೀವಿ ನಾವು, ಇಲ್ಲಿ ಕಿವಿ ಕೇಳಿಸ್ತಾರಲ್ಲ, ಒಂಥರ ಮಂದ ಮಂದ ಕಿವಿ ಹಿಂಗೆ ಏನೋ ಇಲ್ಲಿ ಒಂಥರ ಇದಾತಾನೆ ಐತೆಪ್ಪ, ನೋವೇ ಬರ್ತಾನೆ ಐತೆ ಅಂತಂತ ಇವ್ರಿಗದು ತೋರಿಸ್ತಾ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಅಂದರೆ ಇದು ಏನಾಗಿರ್ತದೆ ಅಂತಂದರೆ ದೇವ್ರದ್ದು ಕಿವಿ ಮುಚ್ಚಿರ್ತದೆ ಅಲ್ಲಿ,
ಅಂದರೆ ಆ ಸೂಚನೆ ಇಲ್ಲಿ ದೇಹಕ್ಕೆ ಅನುಮಾನ ಅಂದರೆ ಒಂದು ಅನುಭವಕ್ಕೆ ಕೊಡ್ತಾ ಹೋಗುತ್ತೆ.
ಇಲ್ಲಿ ಇವ್ರಿಗೆ ಗೊತ್ತಾಗ್ತಾ ಇರ್ತದೆ ಅನುಭವ ಇದು, ಅರ್ಥ ಆಯ್ತಾ?
ಹ್ಞೂ ಓಕೆ.
ಆಮೇಲೆ ಇವು ತೂಕ ಅಂದರೆ ಇವಾಗ ಹೂವುಗಳೆಲ್ಲ ಹಾಕಿರ್ತೀರ ಅಂದ್ಕೊಳ್ರಿ, ಇವು ತುಂಬ ಅವ್ರಿಗೆ ಒಂದು ಪೂಜೆ ಮಾಡಿ ಒಂದು ದೃಷ್ಟಿ ತೆಗಿಲ್ಲ ಅಂತಂದಾಗ ಒಂದು ಪೂಜೆ ಆಗಿರ್ತದ, ಲಾಸ್ಟ್ ಜನ ಜನ ಬಂದು ಹೋಗಿರ್ತಾರೆ, ಆ ದೃಷ್ಟಿ ತೆಗಿಲ್ಲ ಅಂದರೆ ಇವ್ರಿಗೇನು ಇಲ್ಲಿ ಮುಖನೇ ಇವ್ರಿಗೇನೋ ಒಂಥರ ಮಂಕು ಬರೋದು, ಏನೋ ಒಂಥರ ಯಾಕೋ ಅಷ್ಟು ಚೆನ್ನಾಗಿದ್ನಲ್ಲ, ಏನೋ ಒಂಥರ ಆಯಾಸ ಆಗ್ತದೆ, ಏನೋ ಒಂಥರ ಸುಸ್ತಾಗ್ತದೆ.
ಹ್ಞೂ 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 ಹ್ಞೂ
ಅಂದರೆ ದೇವ್ರಿಗಾಗಿರೋ ಅನುಭವ ಇವನಿಗೆ ಆಗ್ತಾ ಇರ್ತದೆ. ಅದು
ಅದಲ್ಲಿ ಸೂಚನೆ ನಿಮಗೆ, ನೀನು ಅದನ್ನು ದೇವ್ರಿಗೆ ಒಂದು ದೃಷ್ಟಿ ತೆಗಿಬೇಕು ನೀನು ಅಂತ.
ಸೂಚನೆ ಇದು, ತೆಗಿಬೇಕು. ಯಾಕಂದರೆ ನಮ್ಮ ಅನುಭವ ಆಗಿರೋಂಥದ್ದು ನಾನು ತುಂಬ ಇದು ನಮ್ಮ ವೀಕ್ಷಕರಿಗೆ ಹೇಳ್ತಾ ಇರೋದಿದ್ದು.
ಹೌದಾ? ಯಾವ ಥರ ಅನುಭವಗಳು ನಿಮ್ಮದು?
ಹಾಂ, ಅದೇ ಇವಾಗ ನೀವು ನಾವು ಆಲ್ಮೋಸ್ಟ್ ನೋಡಿರ್ತೀವಲ್ಲ, ನೀವು ನಿಮಗೆಲ್ಲ ಗೊತ್ತಿರ್ತದೆ ನಮ್ಮ ಜೊತೇಲಿ ಬಂದು.
ಹ್ಞೂ
ಇಲ್ಲಿ ನಾವು ಪೂಜೆ ಅಂದರೆ ಇವಾಗೆಲ್ಲ ಅಲಂಕಾರ ಎಲ್ಲ ಮಾಡಿರ್ತೀವಿ ಅಂದ್ಕೊಳ್ರಿ. ಈ ದೇವ್ರಿಗೆ ಏನು ಮಾಡ್ತೀವಿ, ನಾವು ಕಿವಿಗೆಲ್ಲ ಹೂವು ಹಾಕ್ಬಿಟ್ಟಿರ್ತೀವಿ, ಅಂದರೆ ಇದೆಲ್ಲ ಮುಚ್ಚಿಬಿಟ್ಟಿರ್ತೀವಿ. ಅದು ಮಾಮೂಲಿ ಹಾಕ್ಬೇಕಾದ್ರೇ ಎಲ್ಲ ತಾ ಇದು ಮಾಡಿರ್ತದೆ. ಅದು ಹೂವು ಸ್ವಲ್ಪ ಬಾಡ್ತಾ ಬಾಡ್ತಾ ಅದು ಕಿವಿಗೆ ಬಂದ್ಬಿಟ್ಟಿರ್ತದೆ, ಗೊತ್ತಿಲ್ದಿರ. ಅದೇನಾಗ್ತದೆ ನಮಗೆ ಇಲ್ಲಿ ಕಿವಿ ಏನೋ ನೆವೆ ನೆವೆ ಆಗ್ತಾ ಇರ್ತದೆ, ಕಿವಿ ನೆವೆ ಅಂದ್ರೆ ಇದೇನು ಇದು ಹಿಂಗೆ ಆಗ್ತದೇನೋ ಕೆರ್ತ ಕೆರ್ತ ಅಂದ್ಕೊಳ್ತಾ ಇರ್ತೀವಿ.
ಹ್ಞೂ
ನಾವು ತುಂಬ ಗಮನಿಸಿದಾಗ ದೇವ್ರಿಗೆ ಇದು ಹೂವು ಮುಚ್ಕೊಂಡಿರ್ತದೆ.
ಹ್ಞೂ
ಆಮೇಲೆ ದೃಷ್ಟಿ ಇವಾಗೆಲ್ಲ ನಮ್ಮ ಇವ್ರು ಬಂದು ಹೋಗಿರ್ತಾರೆ, ಪೂಜೆ ಎಲ್ಲ ಆಗಿಬಿಡು ದೃಷ್ಟಿ ತೆಗಿಲ್ಲ ಅಂತಂದರೆ ನಮಗೆ ನೋಡಿ ಇಷ್ಟು ಚೆನ್ನಾಗಿ ಆ್ಯಕ್ಟಿವೇಟಾಗಿರೋರು ಒಂಥರ ಮುಖನೇ ಒಂಥರ ಲಕ್ಷಣ ಚೇಂಜ್ ಆಗಿರ್ತದೆ, ಒಂಥರ ಇದು ದೃಷ್ಟಿ ಆದಂಗೆ ಸುಸ್ತಾದಂಗೆ.
ಹ್ಞೂ
ಆಮೇಲೆ ನಮ್ಮ ಮೈಂಡ್ ನಮ್ಮ ಕಂಟ್ರೋಲೇ ಇರಲ್ಲ, ಒಂಥರ ಕಿರಿಕಿರಿ ಅನಿಸ್ತಾನೇ ಇರ್ತದೆ.
ಹ್ಞೂ ಸೊ ಅದು ಎಫೆಕ್ಟು ಇದು ನನಗೆ ಕ್ಯಾರಿ ಮಾಡಿಬಿಟ್ಟಾಗ ಅಲ್ಲಿ ಡ್ಯಾಮೇಜ್ಗಳಾಗ್ತಾ ಹೋಗುತ್ತೆ.
ಈ ರೀತಿದು ಎಫೆಕ್ಟ್ ಕೊಡ್ತಾನೇ ಇರ್ತದೆ. ಅದು ಅದು ಆವಾಗ ಏನಾಗ್ತದೆ, ಇವಾಗ ನಾವೇನು ಪೂಜೆ ಮಾಡ್ತೀವಲ್ಲ, ಮನುಷ್ಯನಿಗೂ ನಾವು ಕರೆಕ್ಟಾಗಿ ಇಲ್ಲಿ ಯಾವ ರೀತಿ ಅಂತಂದರೆ ಮಾನವನಿಗೂ ದೇವ್ರಿಗೂ ಸಂಬಂಧ ಇವರು ನೀಟಾಗಿ ಇಟ್ಕೊಂಬಿಟ್ರೆ ದೈವನೇ ಜೊತೆಗಿರ್ತದೆ.
ಹ್ಞೂ
ಹೆಂಗೆ ಅಂತ ಕೇಳ್ರಿ, ಈಗ ಒಂದು ವಿಚಾರದಲ್ಲಿ ನಾವೆಲ್ಲ ಹೋಗಬೇಕು ಅಂತಂದಾಗ, ಈಗ ಮೊನ್ನೆ ಎಲ್ಲ ಹೋಗಬೇಕು ಅಂತಂದಾಗ ನಮಗೇನಾಯ್ತು, ಇಲ್ಲೇ ಹೋಗ್ಬೇಕಾದ್ರೆ ನಾವು ಅಂದ್ಕೊಂಡ್ವಲ್ಲ ಯಾಕೋ ನಮಗೆ ಶಕುನ ಸರೋತಾ ಇಲ್ಲ ಅಂತೇಳಿ, ಆ ರೀತಿ ಅಲ್ಲಿ ಆಗೋಂಥ ಘಟನೆ ಇಲ್ಲಿ ತೋರಿಸ್ತಾ ಇರ್ತದೆ.
ಹೌದು. ಕೆಲಸಕ್ಕೆ ಸಂಬಂಧಪಟ್ಟಂತೆ ಆ ಕೆಲಸ ಸಕ್ಸಸ್ ಆಗುತ್ತೋ ಇಲ್ಲ ಅದರಲ್ಲಿ ಏನಾದರೂ ಏಳು ಬೀಳು ಇರುತ್ತೋ ಅನ್ನೋದಕ್ಕೆ ಸಣ್ಣ ಸಿಮ್ಟಮ್ಸ್ಗಳನ್ನ ಬಿಗಿನಿಂಗಲ್ಲೇ ಅವತ್ತಿನ ಬೆಳಗ್ಗೆನೇ ಕೊಟ್ಟಿರುತ್ತದೆ, ಅಬ್ಸರ್ವ್ ಮಾಡಬೇಕು.
ಹಾಂ ಹ್ಞೂ ಸಿಮ್ಟಮ್ ಬಂದ್ಬಿಡ್ತದೆ, ತೋರಿಸ್ತೈತೆ. ಆಮೇಲೆ ದೈವ ಐತಾ ಇಲ್ಲ ಅನ್ನೋದಕ್ಕೆ ಹೆಂಗೆ ಅಂತಂದರೆ, ಇವಾಗ ನಾವು ಹೇಳಿದ್ದು ನುಡಿಬೇಕು, ದೈವ ಐತಾ ಇಲ್ಲ ಅನ್ನೋ ಆ ಎನರ್ಜಿ ಅಂತ ಒಂದು ಅರ್ಧ ಕಿಲೋಮೀಟ್ರ್ ಬರ್ತಾ ಇದ್ದಂಗೆ ಅದ್ರದ್ದು ಎಫೆಕ್ಟ್ ಕೊಡ್ತದೆ ಇಲ್ಲಿ.
ಹ್ಞೂ ಹ್ಞೂ
ಒಂಥರ ಮೈಯಲ್ಲಿ ಕರೆಂಟ್ ಶಾಕ್ ಹೊಡ್ದಂಗೆ ಒಂಥರ ಇದಾಗ್ತಾನೇ ಇರ್ತದೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಇವ್ರು ಪೂಜೆ ಮಾಡ್ತಾ ಇರ್ತಾರೆ ಅಂದ್ಕೊಳ್ರಿ, ಇವಾಗ ಅಂದರೆ ಆ ಪರಿಮಳನೇ ಬೇರೆ ಇರ್ತದೆ, ಒಂಥರ ಸುಗಂಧ ಪರಿಮಳದ ಗಮ್ ಅಂತ ಇರ್ತದೆ ದೈವಶಕ್ತಿ ಐತೆ ಅಂತಂದರೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಮಲ್ಲಿಗೆ ಹೂವು ಸ್ಮೆಲ್ ಬರೋದು, ಒಂಥರ ಊದುಬತ್ತಿ ಸ್ಮೆಲ್ ಬರೋದು, ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾನೇ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರಿಗೆ ಹೆಂಗೆ ಅಂತಂದರೆ ಅಲ್ಲಿ ಇವ್ರಿಗೆ ಮೈ ತೂಕನೇ ಬರಲ್ಲ ಎಷ್ಟು.
ಹ್ಞೂ
ಇವಾಗ ಅವ್ರದ್ದು ದೈವಶಕ್ತಿ ಹೆಂಗಂದ್ರೆ, ಈಗ ಹನ್ನೊಂದು ಗಂಟೆಗೆ ಮಲ್ಕೊಂಬೇಕು, ಮೂರು ಗಂಟೆಗೆ ಹೇಳ್ತೀನಂದ್ರೆ ಇವ್ರ ಮೈ ಅಷ್ಟು ಆ್ಯಕ್ಟಿವೇಟಾಗಿರ್ತದೆ, ನಿದ್ದೆನೇ ಬರಲ್ಲ, ಸುಸ್ತಾಗಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಆ ದೈವಾಗೆಲ್ಲ ದೃಷ್ಟಿ ತೆಗಿಬೇಕದು, ತೆಗಿಲ್ಲ ಅಂತಂದರೆ ಮತ್ತೆ ಇವ್ರಿಗೆ ಲಾಕ್.
ಹ್ಞೂ
ಅದು ಕೆಲವ್ರು ಏನು ಹೇಳ್ತದೆ, ತೊಂದರೆ ಮಾಡಿನೇ ಲಾಕ್ ಆಗ್ಬೇಕಂತೇನಿಲ್ಲ, ನಾವು ಪೂಜೆ ಮಾಡೋ ವಿಧಿ ವಿಧಾನಗಳಿಗೂ ಲಾಕ್ ಮಾಡ್ಕೊತೀವಿ, ದೇವ್ರನ್ನ
ಹ್ಞೂ ಗೊತ್ತಿಲ್ಲದೇ ನಾವೇ ಲಾಕ್ ಮಾಡ್ಕೊತೀವಿ.
ಲಾಕ್ ಮಾಡ್ಕೊತೀವಿ.
ಹಾಂ.
ಅದನ್ನೆಲ್ಲ ತಿಳ್ಕೊಂಡು ರಿಮೂವ್ ಮಾಡಿದಾಗ ಪರ್ಫೆಕ್ಟಾಗಿ ದೈವ ಅನ್ನೋದು ಈ ಕೆಲಸ ಹಿಂಗೆ ಆಗ್ತದೆ, ಇದು ನುಡ್ದಂತೆ ನಡಿಬೇಕು, ನಡೆದೇ ನಡಿತೈತಿ.
ಹ್ಞೂ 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 ಸೂಪರ್.
ಇದು ದೈವಶಕ್ತಿ.
ಸೊ ಇದೊಂದು ಇಂಪಾರ್ಟೆಂಟ್ ವಿಚಾರ. ಅವ್ರು ಏನು ಹೇಳಿದ್ರು raghavendra ಅವರು ಅಂದರೆ, ಈಗ ಕೆಲವೊಂದು ಸರಿ ಯಾರೋ ನಮ್ಮ ದೇವಸ್ಥಾನಕ್ಕೆ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಏನೋ ಕಟ್ ಮಾಡಿದ್ದಾರೆ, ದೇವರಿಲ್ಲ, ಬರ್ತಾ ಇಲ್ಲ, ದೇವ್ರದ್ದು ಆಹ್ವಾನ ಆಗ್ತಾ ಇಲ್ಲ ಅಂತ ಸಾಕಷ್ಟು ವಿಚಾರಗಳಲ್ಲಿ ನಾವು ಕೇಳಿದ್ದೀವಿ. ಈಗ ಇವ್ರು ಹೇಳಿದ್ರಲ್ಲಿ ಸತ್ಯ ಇರುತ್ತೆ. ಯಾಕಂದರೆ ಕೆಲವೊಂದು ಕಡೆ ಯಾರೂ ಮಾಡಿರೋದಿಲ್ಲ, ಅವರಾಗ ಅವರೇನೆ ಲಾಕ್ ಮಾಡ್ಕೊಂಬಿಟ್ಟಿರ್ತಾರೆ. ಅಂದರೆ ಪೂಜೆ ಮಾಡೋ ವಿಧಾನದಲ್ಲಿ ಹೆಚ್ಚು ಕಡಿಮೆ ಆದಾಗ, ಅಲ್ಲೇನೋ mistek ಇದ್ದಾಗ ಆಟೋಮೆಟಿಕ್ ಆ ದೇವಸ್ಥಾನಕ್ಕೆ ಆ ಬಂಧನ ಅವ್ರ ಕಡೆಯಿಂದನೇ ಆಗಿಬಿಡುತ್ತೆ.
ಹೌದು,
ಸೊ ಇದೊಂದು ಇಂಪಾರ್ಟೆಂಟ್ ವಿಚಾರ. ಅದಾದಮೇಲೆ ದೈವ ಏನಾದರೂ ಆ ದೈವಕ್ಕೆ, ಅವರು ಪೂಜೆ ಮಾಡೋ ದೈವಕ್ಕೆ ತೊಂದರೆ ಇತ್ತಂದರೆ ಆ ಒಂದು ವಿಚಾರನ ಈ ದೇಹಕ್ಕೆ ಅದು ಸೂಚನೆ ಥರ ಕೊಡ್ತಾ ಹೋಗುತ್ತೆ.
ಕನಸಲ್ಲಿನೂ ಹೇಳ್ತಾ ಇರ್ತದೆ. ಅಂದರೆ ಇವ್ರಿಗೆ ಆ ದೈವ ಶಕ್ತಿಯಲ್ಲಿ ಏನೇನೋ ಕಟ್ಟಾಯಿತು ಮತ್ತು ಯಾರೋ ಏನೋ ತೊಂದರೆ ಮಾಡ್ತು ಅಂತನ್ನೋ ಇದೇ ಇದೇ ವಿಧಾನಗಳಲ್ಲಿ ಆ ದೇವಸ್ಥಾನಕ್ಕೆ ಏನೋ ಒಂದು ಪ್ರಯೋಗ ನಡೀತೈತೆ ಅಂತಂದರೆ ಇವ್ರು ಯಾರು ಪೂಜೆ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಕನಸಲ್ಲಿ ಏನೋ ಒಂಥರ ಕೆಟ್ಟ ಕನಸುಗಳು ಬೀಳೋದು, ನಮಗೇನೋ ಲಾಕ್ ಆದಂಗೆ, ನಮಗೇನೋ ನಾವು ಹಳ್ಳಕ್ಕೆ ಬಿದ್ದಂಗೆ.
ಹ್ಞೂ ಅಂದರೆ ಅಲ್ಲಿ ದೇವರು ಬೀಳ್ತಾ ಇರುತ್ತೆ, ನಮಗೆ ತೋರಿಸ್ತಾ ಇರುತ್ತೆ ಬೀಳ್ತಾ ಇದೆಯಾ ಅಂತ.
ಹೌದು, ಇವ್ರಿಗೆ ತೋರಿಸ್ತಾರೆ. ಹೌದೌದು. ಅಂದರೆ ಇಲ್ಲಿ ಹೆಂಗೆ ಅಂತಂದರೆ ದೈವನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ, ದೈವನ ಹೇಳ್ತಾರಲ್ಲ, ದೈವ ಅಂದರೆ ಒಂದು ಮಾನವನು ದೈವ ಮಾನವನಾಗ್ಬೋದು ಅಂತ ಹೇಳ್ತೀವಲ್ಲ, ಆ ರೀತಿ.
ಹ್ಞೂ ಓಕೆ, ಮನುಷ್ಯನೂ ದೇವರಾಗ್ತಾನೆ ಅಂತ.
ಹಾಂ, ಆ ರೀತಿ ಇದು ತಿಳ್ಕೊಬೇಕಷ್ಟೇ ಇಲ್ಲಿ ಮೇನು.
ಹ್ಞೂ ತುಂಬ ಇಂಪಾರ್ಟೆಂಟ್ ವಿಚಾರಗಳನ್ನ ಹೇಳಿದ್ದು raghavendra ಅವರು. ಯಾಕಂದರೆ ಅವರ ಅನುಭವ ಸಾಕಷ್ಟು ದೇವಸ್ಥಾನಗಳಲ್ಲಿ ಹೋಗಿ ಅವರು ಸರಿ ಮಾಡಿಕೊಟ್ಟಾದಮೇಲೆ ಅಲ್ಲಿ ಏನು ಸಮಸ್ಯೆ ಅನ್ನೋದನ್ನು ಪತ್ತೆ ಆದಾಗ ಯಾವೆಲ್ಲ ಒಂದಷ್ಟು ಬೇಸಿಕ್ ಮಿಸ್ಟೇಕ್ಗಳಲ್ಲಿ ನಡೀತಾ ಇರ್ತವೆ ಅವುಗಳನ್ನೇ ಗಮನಿಸಿ ವಿಡಿಯೋದಲ್ಲಿ ನಿಮಗೆ ತಿಳಿಸಿರೋದು. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.